ಅವನು ಏನೋ ಮಾಡ್ತಾ ಇದಾರಲ್ಲ ನನಗೆ ಹೊಸ್ದಾಗಿ ಅಂತ ಹೇಳ್ಬಿಟ್ಟು ನೋಡ್ತಾ ಕೂತಿದ್ದ.
Wow, super.
ನಾವು ಕೂಡ ಇದು ಫಸ್ಟ್ ಟೈಮ್ ಬಂದಿರೋದು, ನಮಗೆ ಹಾಸನ ಅಷ್ಟೊಂದು ಗೊತ್ತಿಲ್ಲ. ನೋಡಿ, ಕೇಳಿದ್ದೆಲ್ಲ ಕೊಡ್ಸೋದಲ್ಲದೆ ಅದು ಕಿತ್ತೋದ್ರೆ ಅದನ್ನು ರೆಡಿನೂ ನಾವೇ ಮಾಡ್ಕೊಂಡು ಕೊಡಬೇಕು. ಇದ್ದ ದಿನ ಏಕಾದಶಿ ಆಗಿದ್ದರಿಂದ ಯಾವುದೇ ಪೂಜೆಗಳಿರಲಿಲ್ಲ. ಆಶ್ಲೇಷ ಬಲಿ ಆಗಿರ್ಬೋದು, ಸರ್ಪ ಸಂಸ್ಕಾರ, ಯಾವುದು ಪೂಜೆ ಏನು ಇರಲಿಲ್ಲ. ನಾವು ಹೋಗೋವರೆಗೂ ಅವ್ರದ್ದೇ ಅಂತ ಗೊತ್ತಿರಲಿಲ್ಲ. ಪಕ್ಕದಲ್ಲಿ ಬ್ಯಾನರ್ ಇದೆ ಅವ್ರದ್ದು, ಆದರೆ ನಾವು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ.
ಆನ್ವಿಗೆ ಇದೊಂದು ಕಡಿಮೆ ಇತ್ತಪ್ಪ. ಇವಾಗ ಡೈಲಿ ಅದು ಎಷ್ಟು ಸರಿ ಕೈ ತೊಳಿತೀಯ ನೋಡ್ತೀನಿ ನಾನು.
ಇದೊಂದು ವಿಶೇಷವಾದ vlog ಅಂತಲೇ ಹೇಳ್ಬೋದು. ಹಾಯ್, ಎಲ್ಲರಿಗೂ ನಮಸ್ಕಾರ.
ಮಾರ್ನಿಂಗ್ ಮಗನೇ, happy birthday, first year birthday, happy birthday.
Daily ಏನಂದರೆ ಅವನೇ ನನ್ನನ್ನು ಎಬ್ರಿಸೋದು. ಇವತ್ತು ಸ್ವಲ್ಪ ಲೇಟಾಗಿದ್ದ. ನಾನು ಅಷ್ಟರಲ್ಲಿ ಸಾನ್ವಿ ತಿಂಡಿ ಮಾಡಬೇಕು ಅಂತ ಹೋಗಿದ್ದೆ. ಬರೋದ್ರೊಳಗೆ ಎದ್ದು ಕುತ್ಕೊಂಡು ಪಿಳಿ ಪಿಳಿಯಿಂದ ಕಣ್ಬಿಟ್ಕೊಂಡು ಕೂತಿತ್ತದು.
ಇವತ್ತು ನನ್ನ ಮಗ ಹುಟ್ಟಿ 1 ವರ್ಷ ಕಂಪ್ಲೀಟ್ ಆಯಿತು. 1 ಇಯರ್ ಬೇಬಿ ಆಗಿದೆ ನನ್ನ ಕಂದ ಇವತ್ತು. ಹಾಯ್ ಮಾಡಪ್ಪ, ಹಾಯ್ ಹಾಯ್ ಮಾಡೋ. ಗುಡ್ ಮಾರ್ನಿಂಗ್ ಹೆಂಗಪ್ಪ ಮಾಡೋದು? ಗುಡ್ ಮಾರ್ನಿಂಗ್ ಮೂಡಿಲ್ಲ ಸಾಹೇಬ್ರಿಗೆ.
ಸಾನ್ವಿ ಸ್ಕೂಲ್ಗೆ ಹೋಗೋದ್ರೊಳಗೆ ಇವ್ನು ಎದ್ದಿರಲಿಲ್ಲ. ಅವಳಿಗೆ ಬೇಜಾರು ಮಾಡಿಕೊಂಡೇ ಹೋದ್ಲವಳು, ನನ್ನ ತಮ್ಮಗೆ ವಿಶ್ ಮಾಡೋಕ್ಕಾಗಲಿಲ್ಲ ಅಂತೇಳಿ. ಸ್ವಲ್ಪ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡಿದ್ದೆ, ಹಾಗಾಗಿ ಅವಳನ್ನು ಸ್ಕೂಲಿಗೆ ಕಳಿಸಿದ್ದಾಯಿತು.
Happy birthday to you. Happy birthday to you, Skanda. ಸ್ಕಂದನಿಗೆ 1ನೇ ವರ್ಷದ ಹುಟ್ಟಿದ ಹಬ್ಬದ ಶುಭಾಶಯಗಳು.
ಬರ್ತಡೇ ಅಂತ ಅಂದರೆ ಬರೀ ಕೇಕ್ ಕಟ್ ಮಾಡಿಸೋದಷ್ಟೇ ಅಲ್ಲ, ನಾನು ಇದೇ ರೀತಿ ಮಾಡೋದು. ಸಾನ್ವಿಗೂ ಅಷ್ಟೇ, ಅವಳಿಗೆ ಒಂದು 6-7 ವರ್ಷ ಆಗೋವರೆಗೂ ಇದೇ ರೀತಿ ಮಾಡಿದ್ದೀನಿ. ಹಸೆ ಹಾಕಿ ಕೂರಿಸಿ ಏನಾದರೂ ಸ್ವೀಟೆಲ್ಲ ಮಾಡಿದರೆ ಸ್ವೀಟ್ ತಿನ್ನಿಸಿ, ದೊಡ್ಡೋರ ಕೈಲೆಲ್ಲ ಅಕ್ಷತೆ ಹಾಕಿಸಿ, ಕೊನೆಯದಾಗಿ ದೃಷ್ಟಿ ತೆಗಿಯೋದು. ಈ ರೀತಿಯೇ ನಾನು 6 ವರ್ಷ 7 ವರ್ಷದವರೆಗೂ ಮಾಡ್ತಾ ಬಂದಿದ್ದು. ಹಾಗಾಗಿ ಪಾಪಗೂ ಕೂಡ ಇದೇ ರೀತಿಯೇ ಶುರು ಮಾಡ್ಕೊಂಡಿದ್ದು. ಈ ವರ್ಷ ಫಸ್ಟ್ನೇ ವರ್ಷ ಅಲ್ವಾ, ಹಾಗಾಗಿ ಆರತಿ ಮಾಡಿ ಶುರು ಮಾಡೋಣ ಅಂತ ಹೇಳಿ. ಇವನ್ನಂತೂ ಹಸೆ ಮೇಲೆ ಕೂರಿಸಿ ಆರತಿ ಮಾಡೋದಂತೂ ದೊಡ್ಡ ಕೆಲಸನೇ ಆಯಿತು ನನಗೆ.
ಎಲ್ಲ ಕೊಟ್ಟು ಕಾಪಾಡಪ್ಪ. ಇಲ್ಲ ನೋಡಪ್ಪ, ದೀಪ ನೋಡು ಮಗನೇ ನೀನು
ಅಲ್ಲ, ಅಲ್ಲಿ ನೋಡಲ್ಲಿ.
ಕುತ್ಕೊತಾನೇ ಇರಲಿಲ್ಲ, ಓಡೋಡೋಗ್ತಾ
ಹಾ.
ದೀಪ ನೋಡು ಬಂಗಾರ.
ಇದ್ದ. ಸಾನ್ವಿ ಅವ್ರ ಪಪ್ಪ ಎಲ್ಲ ಅವನಿಗೆ ಆಟ ಆಡಿಸ್ತಾ ಇದ್ರು, ಕುತ್ಕೊಂಡ್ಲಿ ಅಲ್ಲೇನೆ ಅಂತ ಹೇಳಿ. ಅವನು ಏನೋ ಮಾಡ್ತಾ ಇದಾರಲ್ಲ ನನಗೆ ಹೊಸ್ದಾಗಿ ಅಂತ ಹೇಳ್ಬಿಟ್ಟು ನೋಡ್ತಾ ಕೂತಿದ್ದ. ಮೊದಲು ಮೊದಲು ಒಂದು 10 ನಿಮಿಷ ಅಂತೂ ಅವನನ್ನು ಆ ರೀತಿ ಕೂರ್ಸೋದೇ ಒಂದು ತಲೆನೋವು ಕೆಲಸ ಆಗೋಯ್ತು ನಮಗೆಲ್ಲ.
Happy birthday Skanda.
ಇಲ್ಲಿ ಇಲ್ಲಿ ಅಲ್ಲ ಅಲ್ಲ.
ಹಾಗೆ ಮನೆಯಲ್ಲಿ ಆರತಿ ಎಲ್ಲ ಮಾಡಿದ್ಮೇಲೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಬರ್ತೀವಿ. ನಾವು ಪಾಪು ಬರ್ತಡೇ ದಿನ ಹೋಗಿದ್ದು ನಮ್ಮ ಇಷ್ಟ ದೈವ ಅಂತಲೇ ಹೇಳ್ಬೋದು, ಚಿಕ್ಕಣ್ಣಪ್ಪ. ಹಾಗೆ ನಮ್ಮದು ಒಂದು ಹರಕೆನೂ ಇತ್ತು, ಹಾಗಾಗಿ ಹರಕೆನ ಒಪ್ಪಿಸ್ಬಿಟ್ಟು ದೇವರಿಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟ್ವಿ. ಬೆಳಗ್ಗೆ ಪೂಜೆ 9 ಗಂಟೆಗೆ ಬರಬೇಕಿತ್ತು, ಆದರೆ ನಮಗೆ ದೇವರು ದಾರಿ ಬಿಟ್ಕೊಟ್ಟಿದ್ದು ಸಂಜೆ ಪೂಜೆಗೆ. ನಾವು ಏನೆಲ್ಲ ಪ್ಲ್ಯಾನ್ ಮಾಡಿದ್ವಿ ಅದೆಲ್ಲ ತಳ್ಕೊಂಬಳಕ ಆಗಿತ್ತು ಅವತ್ತು. ಮನೆಯಲ್ಲಿ ತುಂಬ ಮಾಡುವಂಥ ಕೆಲಸ ಅಂತ ಏನಿರಲಿಲ್ಲ, ಆದರೆ ಬೆಳಗ್ಗೆ ಹೊರಡಬೇಕಾಗಿದ್ದವ್ರು ನಾವು 3 ಗಂಟೆಗೆ ಮನೆ ಬಿಡೋ ಹಾಗಾಯಿತು. ಸಂಜೆ ಪೂಜೆಗೆ ನಾವು ದೇವಸ್ಥಾನದ ಹತ್ರ ಬಂದಿದ್ವಿ. ನಾವು ಬಂದಾಗ ಅಷ್ಟೊಂದು ಜನ ಏನೂ ಇರಲಿಲ್ಲ, ಹಾಗಾಗಿ ನಮಗೆ ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಹಾಗೆ ಪಾಪು ಬರ್ತಡೇ ಅಲ್ವಾ, ಹಾಗಾಗಿ ಸ್ವೀಟ್ಸ್ನ ತೊಗೊಂಡೋಗಿದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ನಾವು ಕೊಡೋಣ ಅಂತ ಹೇಳಿ. ಆದರೆ ನಾವು ಹೋದಾಗ ತುಂಬ ಜನ ಇರಲಿಲ್ಲ, ಹಾಗಾಗಿ ಎಷ್ಟು ಜನ ಇದ್ದರೋ ಅಷ್ಟು ಜನಕ್ಕೆ ಕೊಟ್ಟು ಇನ್ನು ಉಳಿದಿದ್ದು ಹೊರಗಡೆ ಎಲ್ಲ ಯಾರು ಇರ್ತಾರೆ ಅವ್ರಿಗೆ ಕೊಟ್ಬಿಟ್ಟು ಇಲ್ಲಿ ದೇವಸ್ಥಾನ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯಗೆ ಹೊರಟ್ವಿ ನಾವು. ನೆಕ್ಸ್ಟ್ ಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ಅವತ್ತೇ ಹೋಗೋ ಹಾಗಾಯಿತು ಕುಕ್ಕೆ ಸುಬ್ರಹ್ಮಣ್ಯಗೂ ಕೂಡ.
ಅಂದ್ರೆ ಅಷ್ಟೇ ಸಾನ್ವಿ ಕೈಕಾಲು ಬಡ್ಕೊಂಡು ಹಠ ಮಾಡ್ಬಿಟ್ಟಿರೋದು.
ಅಲ್ಲ, ಅವಳಿಗಿನ ನಿಂದೇ ಜಾಸ್ತಿ ಐತಿ ಕಡೆ.
ಏನು ನಾನು ಕೈಕಾಲು ಬಡ್ಕೊಂಡು ಹಠ ಮಾಡೋ ಸ್ಟೇಜಲ್ಲಿ ಇದ್ದೀನಾ?
ಹೊರಡೋ ಗಡಿಬಿಡಿನಲ್ಲಿ ಮಧ್ಯಾಹ್ನ ಊಟ ಮಾಡೋದನ್ನೇ ಸ್ಕಿಪ್ ಮಾಡಿದ್ದೆ, ಹಾಗಾಗಿ ತುಂಬಾ ಹೊಟ್ಟೆ ಹಸ್ದಿತ್ತು ನನಗೆ ಅಲ್ಲ ಸಾನ್ವಿಗೂ ಕೂಡ. ಆನ್ the way ಒಂದು 2-3 ಕಡೆ ನಿಲ್ಲಿಸಲಿಲ್ಲ, ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ. ಹಾಗಾಗಿ ಸಾನ್ವಿಗೆ ಟೆಂಪರ್ ಕಳ್ಕೊಂಬಿಟ್ಟು <laughs> ಜೋರು ಜೋರು ಗಲಾಟೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನಾವು ಬಂದಿದ್ದು ಕಿಚ್ಚ ಸುದೀಪ್ ಅವ್ರದ್ದು ಹಳ್ಳಿ ಮನೆ ಇದೆಯಲ್ಲ ಅಲ್ಲಿಗೆ. ಇದು ನಾವು ಫಸ್ಟ್ ಟೈಮ್ ಬಂದಿರೋದು. ನಮಗೆ ಒಳಗಡೆ ಹೋಗೋವರೆಗೂ ಅವ್ರದ್ದೇ ಅಂತ ಗೊತ್ತಿರಲಿಲ್ಲ. ಪಕ್ಕದಲ್ಲಿ ಬ್ಯಾನರ್ ಇದೆ ಅವ್ರದ್ದು, ಆದರೆ ನಾವು ಅದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಒಳಗಡೆ ಹೋದಾಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಮೇಯ್ನಾಗಿ ನನಗೆ ಮಗನಿಗೆ ಇಡ್ಲಿ ಬೇಕಿತ್ತು, ಯಾಕಂದರೆ ಅದನ್ನು ಬಿಟ್ಟರೆ ಬೇರೆ ಏನೂ ಅವ್ನು ತಿಂತಿರಲಿಲ್ಲ. ಇದು ಕುಣಿಗಲ್ಲಿಂದ ಸ್ವಲ್ಪ ಮುಂದೆ, ಚುಂಚನಗಿರಿಯಿಂದ ಸ್ವಲ್ಪ ಹಿಂದೆ, ಅಂದರೆ ಹಾಸನದ ರೋಡಲ್ಲಿ ಸಿಗುವಂಥ ತುಂಬ ಚೆನ್ನಾಗಿದೆ. ಕಿಚ್ಚ ಸುದೀಪ್ ಅವ್ರದ್ದು ಇದು. ಸುತ್ತಮುತ್ತ ಎಲ್ಲ ಅವ್ರದ್ದೇ ಫೋಟೋಸ್ ಕೂಡ ಹಾಕ್ಕೊಂಡಿದ್ದಾರೆ. ಸರ್ವಿಂಗ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಬಿಸಿ ನೀರು ತಂದಿಟ್ಟಿದ್ರು, ಪಾಪುಗೂ ಆಗುತ್ತಲ್ವ, ಹಾಗಾಗಿ ಬಿಸಿನೀರು ಹಾರಿಸ್ತಾ ಇದ್ದಾರೆ. ಯೂಶ್ವಲಿ ನಾವೇನಾದರೂ ಆರ್ಡ್ರ್ ಮಾಡಿದ್ರೆ ಅದು ಬರೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟರಲ್ಲಿ ಪಾಪುಗೆ ತಿನ್ನಿಸ್ಕೊಳ್ಳೋಣ ಅಂತ ಹೇಳಿ ಫಸ್ಟೇ ಆರ್ಡ್ರ್ ಮಾಡ್ಕೊಂಡ್ವಿ. ಆದರೆ ಇಲ್ಲಂತೂ ಬೇಗನೆ ಸರ್ವ್ ಮಾಡಿದ್ರು. 18 ತಿಂಗಳಾಗಿತ್ತು ಅಂತ ಅನಿಸುತ್ತೆ ನಾನು ಗೋಬಿ ತಿಂದು. ಹಾಗಾಗಿ ನಾನು ಫಸ್ಟು ಗೋಬಿನೇ ಆರ್ಡ್ರ್ ಮಾಡ್ಕೊಂಡಿದ್ವಿ. ಗೋಬಿ, ಮಶ್ರೂಮ್ ಮಂಚೂರಿಯನು ಇದೆಲ್ಲ ನಂಗೆ ತುಂಬ ಫೇವ್ರೇಟು. ಹಾಗಾಗಿ ಇಲ್ಲಿ ಗೋಬಿನೇ ತೊಗೊಂಡಿದ್ದು, ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಶ್ರೂಮ್ ತಿನ್ನಬಾರ್ದು ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಸಾನ್ವಿಗೆ ಫ್ರೈಡ್ ರೈಸು, ಹಾಗೆ ಹಳ್ಳಿ ಮನೆ ಸ್ಪೆಷಲ್ ಅಂತ ಅದಂತೂ ಸಾಕಾಯಿತು ನಮಗೆ. ಇಬ್ರಿಗೂ ಅಷ್ಟು ಖಾಲಿ ಮಾಡೋಕ್ಕಾಗಲೇ ಇಲ್ಲ. ಇನ್ನು ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು, ತೃಪ್ತಿ ಆಗೋಂಗೆ ಊಟ ಮಾಡಿದೆ. ಈ ನಡುವೆ ಪಾಪು ಕರ್ಕೊಂಡು ನಾವು ಹೊರಗಡೆ ಹೋಗೋದೆಲ್ಲ ಕಡಿಮೆನೇ ಬಿಡಿ, ತುಂಬಾ ಕಡಿಮೆ. ಅಪರೂಪಕ್ಕೆ ಹೊರಗಡೆ ಊಟ ಮಾಡಿದ್ರೂ ತೃಪ್ತಿ ಆಗೋಂಗೆ ರುಚಿಯಾದಂತಹ ಹೆಲ್ದಿ ಆಗಿರುವಂಥದ್ದನ್ನೇ ತಿಂದ್ವಿ ಅನ್ನೋದೊಂದು ಸಮಾಧಾನ.
ಅದರೊಳಗೂ ಔಟ್ಸೈಡ್ ಫುಡ್ ಅಂದರೆ ತುಂಬಾ ಕಂಟ್ರೋಲ್ ಮಾಡಿದ್ದೆ.
ಯಾಕಂದರೆ ಟ್ರಾವೆಲಿಂಗ್ ಬೇರೆ ಹೊರಟಿದ್ವಿ ಅಲ್ವಾ, ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಅನ್ನೋದೊಂದು ಭಯ ಇತ್ತು. ಆದರೆ ಊಟ ಮಾತ್ರ ತುಂಬ ಚೆನ್ನಾಗಿತ್ತು.
ಕೈ ಹಿಡಿತಿ.
ನಾನು ನೋಡಮ್ಮ ಒಂದಿನ ಅನ್ಕೊಂಡಿದ್ದೆ, ಈಗ ಅನ್ಕೊಂಡಿದ್ದೆ ಕಿಚ್ಚನ ಹಳ್ಳಿ ಮನೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಅನ್ಎಕ್ಸ್ಪೆಕ್ಟೆಡ್ ನಾವು ಅಲ್ಲಿಗೆ ಬಂದಿದ್ದೀವಿ. ಬಂದ್ಮೇಲೆ ಗೊತ್ತಾಯ್ತು ಅದು ಕಿಚ್ಚನ ಹಳ್ಳಿ ಮನೆ ಅಂತ ಹೇಳಿ.
Going to Kukke Subrahmanya.
Dinner ಮುಗಿಸ್ಕೊಂಡು ಬಿಟ್ಟಿದ್ದಕ್ಕೆ ಮಧ್ಯರಾತ್ರಿ ಒಂದು 1:30 ಏನೋ ಆಗಿತ್ತು ನಾವು ಇಲ್ಲಿಗೆ ಬಂದಾಗ. ಬರ್ತಿದ್ದ ಹಾಗೆ ರೂಮ್ ಏನೋ ಸಿಕ್ತು. ಇದು ಬೆಳಗಿನ vlog ಆಗಿರುತ್ತೆ. ಬಂದಿರೋದೇನೋ ದೇವ್ರ ದರ್ಶನ ಮಾಡಬೇಕು ಅಂತ ಹೇಳಿ, ಹಾಗಾಗಿ ಬೆಳಗ್ಗೆನೇ ಹೊರಟು ನಾವು ದೇವ್ರ ದರ್ಶನಕ್ಕೆ ಬಂದ್ವಿ. ನಾವು ಬಂದಿದ್ದ ದಿನ ಏಕಾದಶಿ ಆಗಿದ್ದರಿಂದ ಯಾವುದೇ ಪೂಜೆಗಳಿರಲಿಲ್ಲ. ಆಶ್ಲೇಷ ಬಲಿ ಆಗಿರ್ಬೋದು, ಸರ್ಪ ಸಂಸ್ಕಾರ, ಯಾವುದು ಪೂಜೆ ಏನು ಇರಲಿಲ್ಲ. ನಮಗೆ ಮೊದಲೇ ಪೂಜೆ ಆ ಥರ ಪೂಜೆ ಎಲ್ಲ ಇರಲ್ಲ ಅಂತ ಗೊತ್ತಿತ್ತು, ಆದರೆ ದರ್ಶನ ಇರುತ್ತೆ ಅಂತ ಗೊತ್ತಿತ್ತು. ನಮ್ಮದು ಸಂಕಲ್ಪ ಇದ್ದಿದ್ದು ದರ್ಶನ ಮಾಡ್ಕೊತೀವಿ ಅಂತಲೇ. ನೋಡಿ ದೇವಸ್ಥಾನ ಎಲ್ಲ ಎಷ್ಟು ಖಾಲಿ ಖಾಲಿ ಹೊಡಿತಾ ಇದೆ. ಸ್ವಲ್ಪ ಜನ ಅಷ್ಟೇ ಇರೋದು ದೇವಸ್ಥಾನದಲ್ಲಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಾಮಾನ್ಯವಾಗಿ ತುಂಬ ಜನ ಇರ್ತಾರೆ. ಆ ಪೂಜೆ ಈ ಪೂಜೆ ಅಂತ ಹೇಳಿ ಯಾವುದೇ ಒಂದು ಸರ್ಪದೋಷ ಇದ್ರೂ ಕೂಡ ಇಲ್ಲೇ ಪೂಜೆ ಮಾಡಿಸೋದ್ರಿಂದ ತುಂಬ ಜನನೇ ಇರ್ತಾರೆ. ಅಲ್ಲಿ ಕೋತಿಗಳು ಗಲಾಟೆ ನೋಡಿ ಎಷ್ಟು ಗಲಾಟೆ ಮಾಡ್ತಾ ಇತ್ತು ಅಂದರೆ, ನನ್ನ ಮಗ ಅಂತೂ ಆಶ್ಚರ್ಯವಾಗಿ ನೋಡ್ತಾ ಇದ್ದ. ಅವ್ನು ಯಾವತ್ತೂ ಕೋತಿಗಳನ್ನ ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವು ಗಲಾಟೆ ಮಾಡ್ತಾ ಇರೋದಕ್ಕೆ ಕಣ್ಣು ಮಿಟುಕಿಸ್ದಂಗೆ ನೋಡ್ತಾನೆ ಇದ್ದಾನೆ ಒಂದೇ ಸಮ. ಇನ್ನು ದೇವಸ್ಥಾನದಲ್ಲಿ ಹಣ್ಣು ಕಾಯಿ ಕೊಟ್ಬಿಟ್ಟಂತೂ ಪೂಜೆ ಮಾಡಿಸೋದಕ್ಕಾಗಲ್ಲ. ಪಾಪು ಹೆಸರಲ್ಲಿ ಸಂಕಲ್ಪ ಪೂಜೆನಾದರೂ ಮಾಡ್ಸೋಣ ಅಂತ ಹೇಳಿ ಟಿಕೆಟ್ ತೊಗೊಂಬರೋದಕ್ಕೆ ಅಂತ ಹೋಗಿದ್ರು. ಅಲ್ಲಿವರೆಗೂ ನಾವು ಕೋತಿಗಳನ್ನ ನೋಡಿಕೊಂಡು ಟೈಮ್ ಪಾಸ್ ಮಾಡಿದ್ದಾಯಿತು. ಅವರು ಕೂಡ ಟಿಕೆಟ್ ತೊಗೊಂಬಂದರು. ಇವಾಗ ಸಂಕಲ್ಪ ಪೂಜೆಗೆ ಹೋಗಬೇಕು. ಇಲ್ಲೇ ಪಕ್ಕದಲ್ಲಿ ಮಂದಿರ ಇದೆ ನೋಡಿ, ಇದು ಸಂಕಲ್ಪ ಮಂದಿರ ಅಂತ ಹೇಳಿ. ಏನಾದರೂ ನಾವು ಅಂದ್ಕೊಂಡಿರೋದನ್ನು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿಸೋದಾದರೆ ಇಲ್ಲಿ ಪಕ್ಕದಲ್ಲಿ ತುಂಬ ಜನ ಪುರೋಹಿತರುಗಳಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಸಂಕಲ್ಪ ಮಾಡಿಸೋದು. ಅಂದರೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದರೆ ಯಾವುದಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ. ಈಗ ನನ್ನ ಮಗನ ಬರ್ತಡೇ ಅಂತ ಹೋಗಿದ್ದೀವಲ್ವ, ಅದೇ ರೀತಿ ಕೆಲವರಿಗೆ ಒಂದೊಂದು ಕಾರಣಗಳಿರುತ್ತೆ. ಮದುವೆ ಆಗಿಲ್ಲ ಅಂತನೋ, ಮಕ್ಕಳಾಗಿಲ್ಲ, ಕೆಲಸ ಸಿಕ್ಕಿಲ್ಲ, ಅವ್ರದ್ದೇ ಆದಂತಹ ಸಮಸ್ಯೆಗಳಿರುತ್ತೆ. ಇದ್ರ ಮೇಲೆ ಏನಾದರೂ ಸಂಕಲ್ಪ ಮಾಡಿ ಪೂಜೆ ಮಾಡಿಸೋದಾದರೆ ಇಲ್ಲಿ ಬಂದು ಟಿಕೆಟ್ ತೊಗೊಂಡು ನಾವು ಸಂಕಲ್ಪ ಮಾಡ್ಕೋಬೋದು.
ಬಾ ಕುತ್ಕೋ ಬಸನು.
ಇನ್ನು ಸಂಕಲ್ಪ ಮಾಡಿಸಿ ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ನಾವು ರೂಮ್ನಲ್ಲಿ ಇದ್ಬಿಟ್ಟು ಹೊರಟ್ವಿ. ಯಾಕಂದರೆ ಬೇರೆ ಎಲ್ಲೂ ಹೋಗುವಂಥ ಪ್ಲ್ಯಾನ್ ಏನಿರಲಿಲ್ಲ ನಮ್ಮದು. ಇದೊಂದು ದೇವಸ್ಥಾನಕ್ಕೆ ಬಂದ್ಬಿಟ್ಟು ರಿಟರ್ನ್ ಹೋಗುವಂಥದ್ದಷ್ಟೇ ಪ್ಲ್ಯಾನ್ ಇದ್ದಿದ್ದು. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತಂದರೆ ಕೆಲವು ನಿಯಮಗಳಿದ್ದಾವೆ, ತಿಳ್ಕೊಂಡು ಹೋದರೆ ಅದು ಸಂಪೂರ್ಣವಾಗಿ ಪ್ರತಿಫಲಿಸುತ್ತೆ ಅಂತಲೂ ಹೇಳ್ತಾರೆ. ಯಾವುದಾದ್ರೂ ದೋಷ ನಿವಾರಣೆಗೆ ಅದು ಇದು ಪೂಜೆ ಮಾಡಿಸೋದಕ್ಕೆ ಹೋದರೆ ಬೇರೆ ಎಲ್ಲೂ ಹೋಗಬಾರ್ದು, ಪೂಜೆ ಮುಗಿಸ್ಕೊಂಡು ನೇರ ಮನೆಗೆ ಬರಬೇಕು ಅಂತಲೂ ಇದೆ. ನಾವು ಲಾಸ್ಟ್ ಟೈಮ್ ಬಂದಾಗ ಆಶ್ಲೇಷ ಬಲಿ ಪೂಜೆ ಇತ್ತು, ಹಾಗಾಗಿ ನಾವು ಎಲ್ಲೂ ಹೋಗಿರಲಿಲ್ಲ. 2 ದಿನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದ್ಬಿಟ್ಟು ಊರಿಗೆ ಹಿಂತಿರುಗಿದ್ವಿ. ಆದರೆ ಇದು ನಮಗೆ ಸಂಕಲ್ಪ ಆಗಿತ್ತು, ಮಗುಗೆ ವರ್ಷ ತುಂಬಿದ ತಕ್ಷಣ ನಾವು ದರ್ಶನಕ್ಕೆ ಬರ್ತೀವಪ್ಪ ಅಂತ ಹೇಳಿ ಅಷ್ಟೇ ಸಂಕಲ್ಪ ಇದ್ದಿದ್ದು, ಇನ್ಯಾವುದೂ ಪೂಜೆ ಇರಲಿಲ್ಲ.
ಈ ದೇವಸ್ಥಾನಕ್ಕೆ ಅಂತಲೇ ಬಂದಿದ್ದರಿಂದ ನಾವು ಬೇರೆ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಇದೊಂದಕ್ಕೆ ಬರಬೇಕು ಅನ್ನೋದೊಂದೇ ಆಸೆ ಇದ್ದಿದ್ದು. ಇವಾಗ ಬೇಕಿದ್ದರೆ ಎಲ್ಲಾದರೂ ಬೇರೆ ಕಡೆ ಎಲ್ಲ ಹೋಗ್ಬೋದಿತ್ತು, ಆದರೆ ಬೇರೆ ಎಲ್ಲೂ ಹೋಗುವಂಥ ಇಂಟ್ರೆಸ್ಟ್ ಇರಲಿಲ್ಲ ನಮಗೆ.
ಸೇತುವೆ ಎಲ್ಲ ಅದು ಇದು ರೈಲ್ವೆ ಟ್ರ್ಯಾಕು.
ಆಶ್ಚರ್ಯ ಏನಂದರೆ ಮಧ್ಯದಲ್ಲಿ, ಆ ಬೆಟ್ಟದ ಮಧ್ಯದಲ್ಲೆಲ್ಲ ರೈಲ್ವೆ ಟ್ರ್ಯಾಕ್ ಇದೆ.
Railway track ಅಲ್ಲಿ Kukke Subrahmanya railway track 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 track.
ನಿಮ್ಮ ಅಪ್ಪಂಗೆ ಎಷ್ಟು ಭಯ ನೋಡು, ಹೆಂಗ್ ಹಿಡ್ಕೊಂಡ್ ಕುಂತ.
ಏ ಭಯ ಅಲ್ಲ ಕಣೆ, ಪಾಪನಿಗೆ ಹೊರೆ ಕಟ್ಟಿದೆ.
ನಾನು ಸುಮ್ಮನೆ ಜೋಕ್ ಮಾಡ್ತಾ ಇದ್ದೆ. ಅಲ್ಲಿ ಪಾಪು ಮಲಗಿತ್ತು, ಅವ್ನಿಗೆ ಟಚ್ ಆಗುತ್ತೆ ಅಂತ ಅವ್ರು ಆ ಥರ ಕುತ್ಕೊಂಡಿದ್ರು ಅಷ್ಟೇ.
Wow, super.
ನೋಡಿ ಎಷ್ಟು ಚೆನ್ನಾಗಿದೆ ಈ ಸೌಂದರ್ಯ. ನೋಡಬೇಕಾದ್ರೆ ಸೈಲೆಂಟಾಗಿ ಕುತ್ಕೊಂಡು ಅದನ್ನು ಹಾಗೇ ಅನುಭವಿಸ್ಬೇಕು ಅಂತ ಅನ್ನಿಸ್ತಾ ಇತ್ತು. ಯಾರು ಮಾತಾಡ್ಸಿದ್ರು ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಇದನ್ನು ಹಾಗೇ ನೋಡ್ತಾ ಕುತ್ಕೊಬಿಟ್ಟಿದ್ದೆ. ಹಾಗೆ ದಾರಿ ಉದ್ದಕ್ಕೂ ಬಂಡೆಗಳ ಮಧ್ಯೆ ಸುರಿಯುವಂತಹ ಜರಿ. ಒಂದು 5-6 ಕಡೆ ಕೇಳಿದ್ಲು ಅನ್ಸುತ್ತೆ ನನ್ನ ಮಗಳು ನಿಲ್ಲಿಸಿ ಅಂತ. ನಾವು ಪಾಪು ಇರೋದ್ರಿಂದ ನಿಲ್ಸೋದು ಬೇಡ ಅಂತ ಹೇಳಿ ಬಂದ್ವಿ. ಆದರೂ ಅವಳಿಗೆ ನಿರಾಸೆ ಮಾಡಬಾರ್ದು ಅಂತ ಹೇಳಿ ಇಲ್ಲೇ ಹತ್ರ ರೋಡಿಗೆ ಹತ್ರ ಇರೋ ಕಡೆ ನಿಲ್ಸಿದ್ವಿ.
ಇಲ್ಲಿ ನೋಡು ನನ್ನ.
ನೀರೆಲ್ಲ ಸಿಗ್ತಿದೆ ನೀನು.
ಆ ಏನು
ಚೆನ್ನಾಗಿದೆ ಅಲ್ವಾ ಅಮ್ಮ? ಒಂದ್ಸರಿ ಕೈ ಕೈ ಅಮ್ಮ, ಕೈ ಅಡ್ಡವ್ ನೀರೊಳಗೆ.
ಹ್ಞೂ ಅನ್ಸತ್ತಿದೆ.
ನನಗೂ ಇಳಿಬೇಕು ಅಂತ ಅನ್ನಿಸ್ತಿತ್ತು, ಆದರೆ ಏನು ಮಾಡೋದು, ಪಾಪು ಮಲ್ಕೊಬಿಟ್ಟಿದ್ದ.
ಅವನ್ ಫೋಟೋ ತೆಗಿತೀಯ?
ಚೆನ್ನಾಗಿದೆ ಅಮ್ಮ.
ಅವನ್ ಫೋಟೋ ತೆಗಿತ್ಯಾ?
ನೀನ್ ನಿಂತ್ಕಂತೀಯ?
ಹ್ಞೂ
ಹಾ.
ಬಾ ಪಪ್ಪ.
ಇದು ಹಾಸನದಲ್ಲಿರುವಂಥದ್ದು ಒಂದು ಹೋಟೆಲ್. ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದು. ನಾವು ಕೂಡ ಇದು ಫಸ್ಟ್ ಟೈಮ್ ಬಂದಿರೋದು. ನಮಗೆ ಹಾಸನ ಅಷ್ಟೊಂದು ಗೊತ್ತಿಲ್ಲ. ಕುಕ್ಕೆನಲ್ಲಿ ಏನಾದರೂ ಪೂಜೆ ಮಾಡಿಸಿದಿದ್ರೆ ಎಲ್ಲೂ ಕೂಡ ಊಟ ಮಾಡೋ ಹಾಗಿರಲಿಲ್ಲ. ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದಿರೋವಂಥ ಊಟ ತಿನ್ನಬೇಕು ಅಂತ ಇರುತ್ತಲ್ವ, ಹಾಗಾಗಿ. ಆದರೆ ಈ ಸರಿ ನಾವೇನು ಪೂಜೆ ಅಂತ ಮಾಡಿಸಿಲ್ಲ, ಹಾಗಾಗಿ ನಾವು ಈ ಹೋಟೆಲ್ನ ಚೂಸ್ ಮಾಡ್ಕೊಂಡ್ವಿ. ಇಲ್ಲಿ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು.
ಹ್ಞೂ.
ಯಾರಿಗಾದರೂ ಇದು ಯಾವ ಹೋಟೆಲ್ ಅಂತ ಗೊತ್ತಿದ್ರೆ ಹೇಳಿ.
ನೋಡಿ, ಹೊಡೆದಾಕ್ಬಿಟ್ಟು ಕೊಟ್ಟವ್ರೆ. ಕೊಡ್ಸಿರೋದಲ್ದೆ ಇದನ್ನೆಲ್ಲ ಮತ್ತೆ ಅರೇಂಜ್ ಬೇರೆ ಮಾಡ್ಕೊಡ್ತಾರೆ. ಕೊಟ್ಟಿರ್ತೀವಲ್ಲ, ವೇಸ್ಟ್ ಆಗುತ್ತೆ ಅಂತ ಹೇಳಿ ಅರೇಂಜ್ ಮಾಡ್ತಾ ಇದೀನಿ. ಹಾ, 15 15.
ಎಷ್ಟದು? 15. ನನ್ನ ತಮ್ಮ ಹೊಡೆದಾಕಿರಕ್ ನಮ್ಮಮ್ಮ ರಿಪೇರಿ ಮಾಡಬೇಕು.
ನೀನು ಹೊಡೆದಾಕಿದ್ರು ರಿಪೇರಿ ಮಾಡ್ಕೊಡ್ತಾ ಇದ್ದೆ, ಮಾಡ್ಕೊಡ್ತಿರ್ಲಿಲ್ವಾ?
ಎಲ್ಲಪ್ಪ ಮಾಡ್ಕೊಡ್ತಿದ್ದೆ.
15, ಒನ್ ಮೋರ್ 15.
15 ಇನ್ನೊಂದೈತೆ.
ಹ್ಞೂ, ಇಲ್ಲೇ ಐತೆ. 14 ಕೊಡಿ.
ಯಪ್ಪ, ಗಾಡಿ ಅಲ್ಲಾಡ್ತೈತೆ. ಶಾಟ್ ಖಾರ ಮಸಾಲೆ.
13 ಕೊಡು.
ನಾಯಿ ಕೇಳಿಸ್ತದೆ ನೋಡಮ್ಮ ಮುಂದೆಗಡೆ. ಹೆಸರ.
ಇದು ಕಿತ್ತೋಗಿದ್ದಕ್ಕೆ ಒಂದು ಟೈಮ್ ಪಾಸ್ ಅಂತೂ ಆಯಿತು ಕಾರಲ್ಲಿ. ಇಲ್ಲಾಂದರೆ ಏನಪ್ಪ ಮಾಡೋದು, ಸುಮ್ಮನೆ ಸುತ್ತಮುತ್ತ ಎಷ್ಟು ಅಂತ ನೋಡೋಕ್ಕಾಗತ್ತೆ. ಇದನ್ನೆಲ್ಲ ಜೋಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ದಾಯಿತು. ಈ ಥರದ್ದು ಟಾಯ್ ಯೂಶ್ವಲಿ ಇವಾಗ ಎಲ್ಲ ಕಡೆ ಸಿಗುತ್ತೆ. ಹಂಗೇನಾದರೂ ಸ್ವಲ್ಪ ಕಿತ್ತೋಯ್ತು ಅಂತ ಅಂದರೆ ಜೋಡ್ಸೋದಕ್ಕಾಗಲ್ಲ ಅಂತ ಎಸೆಯೋದಕ್ಕೆ ಹೋಗಬೇಡಿ, ಅದ್ರ ಮೇಲೆ ನಂಬರ್ಸ್ ಇರುತ್ತೆ, ಅದರ ಆರ್ಡರ್ ಪಕ್ಕ ಪ್ರಕಾರ ಜೋಡಿಸ್ಕೊಂಡ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ಕೇಳಿದ್ದೆಲ್ಲ ಕೊಡ್ಸೋದಲ್ಲದೆ ಅದು ಕಿತ್ತೋದ್ರೆ ಅದನ್ನು ರೆಡಿನೂ ನಾವೇ ಮಾಡ್ಕೊಂಡು ಕೊಡಬೇಕು.
ಮಗ ಏನೋ ಆಡ್ತೈತೆ ನೋಡೋಣ.
ಇಲ್ಲ.
ಮಗ ಏನೋ ಮಾಡ್ತೈತೆ. ಅಯ್ಯೋ,
ಆನ್ವಿಗೆ ಇದೊಂದು ಕಡಿಮೆ ಇತ್ತಪ್ಪ. ಇವಾಗ ಡೈಲಿ ಅದು ಎಷ್ಟು ಸರಿ ಕೈ ತೊಳಿತೀಯ ನೋಡ್ತೀನಿ ನಾನು. ಒಂದ್ಸರಿ ಕೈ ತೊಳ್ಕೊಂಬಾರೆ ಅಂದರೆ ಅಷ್ಟು ಕಷ್ಟ. ಇವಾಗ ತೊಗೊಂಬಂದಿದ್ದಾಳಲ್ಲ ರೀ, ನಾನು ಹೇಳ್ದಾಗ್ಲೆಲ್ಲ ಹೋಗ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಬರ್ಬೇಕು ಸಾನ್ವಿ. ಓಕೆನಾ ಸಾನು?
ಪಾಪನ್.
ನನ್ನ ಡೈಲಿ ಹ್ಯಾಂಡ್ ವಾಶ್ ಮಾಡ್ಬೇಕಂದ್ರೆ ಮತ್ತೆ ಇನ್ನೊಂದು ಕೊಡಿಸ್ತೀಯಾ ಬಟ್ಲು?
ಆಯ್ತಾ? ಅವನಿಗೆ ಬೇಕಂತ ನೋಡು, ಅವನಿಗೆ ನೀನು ಹಿಡ್ಕೊಂಡಿರೋದೆಲ್ಲ ಬೇಕು ಅವನಿಗೆ. ನೋಡು ನೋಡು ಎಷ್ಟು ಸ್ಟಂಟ್ ಮಾಡ್ತಾನೆ ಇಸ್ಕೊಳ್ಳೋದಕ್ಕೆ.
ಸರ್
ಬಿಡು ಸಾನ್ವಿ, ಮಗು ಹತ್ರ ಕಿತ್ಕೋಬೇಡ ನೀನು.
ಪಾಪ ಅಲ್ಲ, ನಮ್ಮ ಪಾಪನ ಎತ್ಕೊ.
ಇನ್ನೇನು ನೆಲಮಂಗ್ಲ ರೀಚ್ ಆಗ್ತಾ ಇದ್ದೀವಿ ಅನ್ಬೇಕಾದ್ರೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿ ತಂದಿಡ್ತಿದ್ದಂಗೆ ನನ್ನ ಮಗ ಅದನ್ನು ಎಳೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಹಾಗಾಗಿ ಅವನಿಗೊಂದು ಲಾಲಿಪಾಪು ಕೊಟ್ಟು ಕೂರಿಸಿದ್ದೀನಿ. ಅದೆಲ್ಲ ಯಾವಾಗಲೂ ಏನು ಕೊಡಲ್ಲ, ಇವತ್ತಷ್ಟೇ ಅಲ್ಲಿ ಕಾಣಿಸ್ತು ಲಾಲಿಪಾಪು, ಹಾಗಾಗಿ ಅವ್ನು
ಅಲ್ಲವ ಸೇಮ್ ಗಾಡಿ
ಎಲ್ಲಿ
ಅಲ್ಲಿ.
ಸೈಲೆಂಟ್ ಆಗಲಿ ಅಂತ ಅಷ್ಟೇ ಕೊಟ್ಟಿದ್ದು.
ಇವತ್ತೆಲ್ಲ ತಿನ್ಬಿಟ್ಟು ನಾನು ಡಯಟ್ ಮಾಡ್ಲಾ?
ಡಯಟ್ ಮಾಡು, ಡಯಟ್ ಮಾಡು.
ಈ ಕೋಲ್ಡ್ ವೆದರ್ನಲ್ಲಿ ಸ್ವಲ್ಪ ಐಸ್ ಕ್ರೀಮ್ ತಿನ್ನೋದಂದರೆ ನನಗಿಷ್ಟ, ಹಾಗಾಗಿ ಕೇಳ್ತಾ
ಪಾಪ ಅವನೇ
ಅವ್ನಿಗೆ ಅದು ಕೊಟ್ರೆ ಸುಮ್ಮನೆ ಅವನೇ ಅವ್ನು ಇಟ್ಕೊಂಡೈತೆ ಅದು ಲಾಲಿಪಾಪ್.
ಇದ್ದೆ ಐಸ್ ಕ್ರೀಮ್ ತಿನ್ಸೋಣ ಅಂತ.
ಹ್ಞೂ
ಎರಡು ಇಟ್ಕೊಂಡ್ ಕೂತಿರೋದು ನೋಡು ಸಾನ್ವಿ.
ಹ್ಞೂ ಹತ್ತು ನೋಡಿದಿ. ಹಾಂ,
ಅದಲ್ಲ ಅಪ್ಪ, RRR ಕೆಫೆಗೆ ಮತ್ತೆ ನೀವು ಭೇಟಿ ಮಾಡಿ.
ಅದೇನೋ ಗೊತ್ತಿಲ್ಲ ಕಣೆ ಸುವರ್ಣ, ಟ್ರಾವೆಲ್ ಮಾಡಬೇಕಾದ್ರೆ ಈ ಥರ ಕಾಫಿ ಕುಡಿದ್ರೆ ಒಂಥರ ರಿಲ್ಯಾಕ್ಸು, ಖುಷಿ ಅಲ್ಲ?
ಹ್ಮ್ ಹ್ಮ್ ನನಗೂ ಅಷ್ಟೇ, ನನಗೂ coffee favourite, coffee like sir.
ಹಾಂ
ಕೆಲವರು ಕಸ್ಟಮರ್ ಇದ್ದಾರೆ ಸರ್,
ಹಾಂ
ಒಂದು ಈ ಕುಕ್ಕೆಗೆ ಅಲ್ಲಿಗೆ ಇಲ್ಲಿ ಹೋಗ್ಬೇಕಂದ್ರೆ 10 ಕಡೆ ನಿಲ್ಲಿಸ್ಬಿಡ್ತಾರೆ sir.
ಹ್ಞೂ
Tea coffee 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 coffee.
ಕೆಲವ್ರಿಗೆ ಹಂಗೆ ಸರ್.
ಹಾಂ,
ಫೈನಲಿ ಕಾಫಿ ಜೊತೆಗೆ ನಮ್ಮ ಜರ್ನಿ ಎಂಡಾಯಿತು. ಹಾಗೆ ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದ vlog ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ.
ಒಂದು 10 ಕಿಲೋಮೀಟ್ರ್ ಹೋಗೋದಕ್ಕಿಲ್ಲ ಕಾಫಿ ಕಾಫಿ ಸಿಗಲ್ಲ ನಮಗೆ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಅಯ್ಯಪ್ಪ, ಬೇಜಾರಾಗಲ್ಲ, ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ಸರ್.
ಅಲ್ಲಿವರೆಗೂ ಬಾಯ್.